Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಗೌರಿ ಗಣೇಶ ಹಬ್ಬದಂದು ನಮಗೆ ಹಣ ಜಮಾ ಆಗಿದೆ. ಸೊ ಯಾವ ಒಂದು ಕಂತಿನ ಹಣ ಇದು ಅಂತ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ ಅಂತಾನೆ ಹೇಳ್ಬೋದು. ಸೊ ನಿಜವಾಗ್ಲೂ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದ್ಯಾ? ಸೊ ಇದ್ರ ಬಗ್ಗೆ ಇನ್ನೂ ಕೂಡ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡಿ. ಡೈಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಹೊಸದಾಗಿ ಏನಾದರೂ ಅಪ್ಡೇಟ್ ಬಂದ್ರೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀರಾ. ಸೊ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಬರ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಬಿಡುಗಡೆ ಆಗಿದೆ. ಸೊ ಕೆಲವೊಬ್ಬರಿಗೆ ಗೌರಿ ಗಣೇಶ ಹಬ್ಬದ ದಿನ ಹಣ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ, ಇಪ್ಪತ್ತೊಂದನೇ ಕಂತಿನ ಹಣನ ಇಪ್ಪತ್ತೆರಡನೇ ಕಂತಿನ ಹಣನ ಅಂತ. ಸೊ ಅದ್ರ ಬಗ್ಗೆ ಎಲ್ಲರೂ ಎಲ್ಲದಕ್ಕೂ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಯ್ತು ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಇಪ್ಪತ್ತೊಂದನೇ ಕಂತಿನ ಹಣ ಏನಾಗಿತ್ತು ಅಂತ ಅಂದ್ರೆ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಇಲ್ಲಿ ಜಮಾ ಆಗಿತ್ತು. ಇನ್ನ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಫಲಾನುಭವಿಗಳು ಏನಿದ್ರು ಸೊ ಅವ್ರಿಗೆ ಸ್ವಲ್ಪ ಸ್ಲೋ ಆಗಿ ಬಿಡುಗಡೆ ಆಯ್ತು. ಸೊ ಏಯ್ಟಿ ಪರ್ಸೆಂಟ್ ಸ್ಲೋ ಆಗಿ ಆಯ್ತು, ಬಟ್ ಅವ್ರಿಗೆ ಬಿಡುಗಡೆ ಆಗಿದ್ದಕ್ಕಿಂತ ಇನ್ನ twenty to twenty five percent ಫಲಾನುಭವಿಗಳು ಏನಿದ್ರು ಅಲ್ವಾ, ಸೊ ಅವ್ರಿಗೆ ಇನ್ನೂ ಅತಿ ಹೆಚ್ಚು ಸ್ಲೋ ಆಗಿ ಹಣ ಬಿಡುಗಡೆ ಆಯ್ತು. ಸೊ ಗೌರಿ ಗಣೇಶ ಹಬ್ಬ ಬಂದ್ರು ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಎಲ್ಲರೂ ಕೂಡ ಟೆನ್ಷನ್ ಅನ್ನ ಮಾಡ್ಕೊಂಡಿದ್ರು. ಸೊ ಅಂತವ್ರಿಗೆ ಏನಾಗಿದೆ ಅಂತ ಅಂದ್ರೆ ಗೌರಿ ಗಣೇಶ ಹಬ್ಬ ನಾಳೆ ಅನ್ಬೇಕಾದ್ರೆ ಅಥವಾ ಹಬ್ಬದ ದಿನ ಸೊ ಈ ರೀತಿ ಹಣ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೇರೆ ಹೇಳಿದ್ರು ಅಲ್ವಾ, ಗೌರಿ ಗಣೇಶ ಹಬ್ಬಕ್ಕೆ ನಾವು ಹಣ ಬಿಡುಗಡೆ ಮಾಡ್ಬೇಕು ಅನ್ನೋ ಒಂದು ಆಸೆ ಇದೆ, ಬಿಡುಗಡೆ ಮಾಡ್ತೀವಿ ಅಂತ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಸೊ ಈ ರೀತಿಯಾಗಿ ಒಂದು ಪತ್ರಿಕಾ ಮಾಧ್ಯಮದವ್ರ ಜೊತೆ ಒಂದು ಮಾಹಿತಿಯನ್ನ ಹಂಚ್ಕೊಂಡ್ರು. ಸೊ ಹಾಗಾಗಿ ಫಲಾನುಭವಿಗಳಿಗೆ ಏನನ್ನಿಸ್ತು, ಸೊ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿರ್ಬೇಕು ಅಂತ ಅನ್ಕೊಂಡ್ರು. ಸೊ ಇಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಎಲ್ಲ ನಿಮಗೆ ಜಮಾ ಆಗಿರುವಂತದ್ದು. ಸೊ ಇಪ್ಪತ್ತೊಂದು ಯಾರಿಗೆಲ್ಲ ಬ್ಯಾಲೆನ್ಸ್ ಉಳ್ಕೊಂಡಿತ್ತು ಅಲ್ವಾ, ಸೊ ಎಲ್ರಿಗೂ ಬಂದಿದೆ ನಮಗೆ ಬಂದಿಲ್ಲ ಅಂತ ಯಾರೆಲ್ಲ ಕಮೆಂಟ್ ಮಾಡ್ತಿದ್ರಿ ಅಲ್ವಾ, ಸೊ ಅಂತವ್ರಿಗೆ ಏನ್ ಮಾಡಿದ್ದಾರೆ, ಆಲ್ಮೋಸ್ಟ್ ಗೌರಿ ಗಣೇಶ ಹಬ್ಬ ನಾಳೆ ನಾಡಿದ್ದು ಅನ್ನೋ ರೀತಿ ಏನ್ ಮಾಡಿದಾರೆ, ಹಣವನ್ನು ಜಮಾ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಕೆಲವೊಂದು ಫಲಾನುಭವಿಗಳು ಇದರಿಂದಾನೇ ಕನ್ಫ್ಯೂಷನ್ ಆಗಿದ್ದಾರೆ. ಹಾಗಿದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿಲ್ವಾ, ಸೊ ಯಾವಾಗ ಬಿಡುಗಡೆ ಆಗುತ್ತೆ, ಸೊ ಇದ್ರ ಬಗ್ಗೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಇವಾಗ ನೀವು ನೋಡಿದೀರಾ, ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಹಣ ಬಿಡುಗಡೆ ಮಾಡ್ತೀವಿ ಅಂತ ಎಲ್ಲೂ ಕೂಡ ಅವ್ರು ಮಾಹಿತಿಯನ್ನ ಹಂಚ್ಕೊಳ್ಳಿಲ್ಲ, ಸಡನ್ ಆಗಿ ಬಿಡುಗಡೆ ಮಾಡಿದ್ರು. ಇಲ್ಲೇನಾಯ್ತು ಅಂತ ಅಂದ್ರೆ ವಿಪಕ್ಷ ನಾಯಕರು ಏನ್ ಮಾಡಿದ್ರು, ಸೊ gruhalakshmi yojane ನಿಲ್ಸುವಂತಹ ಒಂದು ಚಾನ್ಸಸ್ ಇದೆ ಅಂತ ಎಲ್ಲಾ ಕಡೆ ಪ್ರಚಾರವನ್ನ ಮಾಡಿದ್ರು. ಸೊ ಹಾಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದವ್ರು ಏನ್ ಮಾಡಿದ್ರು, ಸೊ ನಮ್ಮ ರಾಜ್ಯದಲ್ಲೇ ಅತಿ ಫೇಮಸ್ ಆಗಿರುವಂತಹ ಒಂದು ಯೋಜನೆ ಅಂತ ಅಂದ್ರೆ ಅದು gruhalakshmi yojane, ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಈ ಒಂದು ಯೋಜನೆಯನ್ನ ನಿಲ್ಸೋದು ಅಸಾಧ್ಯ, ಸೊ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೇ ಹೋಗ್ತೀವಿ, ಫಲಾನುಭವಿಗಳಿಗೆ ಹಣವನ್ನ ನೀಡೇ ನೀಡ್ತೀವಿ ಅಂತ ಏನ್ ಮಾಡಿದ್ರು, ಸೊ ಸಡನ್ ಆಗಿ ಸೊ ಅನ್ಪ್ಲಾನೆಡ್ ಅಂತ ಹೇಳ್ತೀವಲ್ಲ, ಸೊ ಆ ರೀತಿ ಏನ್ ಮಾಡ್ಬಿಟ್ರು, ಹಣವನ್ನ ಬಿಡುಗಡೆ ಮಾಡಿದ್ರು ಅಂತಾನೆ ಹೇಳ್ಬೋದು. ಬಟ್ ಇನ್ನೂ ಕೂಡ ಇವಾಗ ಸದ್ಯಕ್ಕೆ ಬಿಡುಗಡೆ ಮಾಡಿರೋದು ನಮ್ಮ ಪ್ರಕಾರ ಏಪ್ರಿಲ್ ತಿಂಗಳ ಹಣ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪ್ರಕಾರ ಜೂನ್ ತಿಂಗಳ ಹಣ. ಎರಡು ತಿಂಗಳ ಹಣಕ್ಕೆ ಪಂಗನಾಮ ಹಾಕಿದ್ದಾರೆ ಇಲ್ಲಿ ಅಂತಾನೆ ಹೇಳ್ಬೋದು. ಸೊ ಸರ್ ನಮಗಂತೂ ತಿಳಿಯಲ್ಲ, ಒಂದ್ ಪಕ್ಷ ಹೋಗ್ಲಿ ಅಂತ ಕನ್ಫ್ಯೂಸ್ ಆಗ್ತೀವಿ ಅಂತ ಅನ್ಕೊಳ್ಳೋಣ. ಸೊ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕನ್ಫ್ಯೂಸ್ ಆಗ್ತಿದ್ದಾರೆ ಇಲ್ಲಿ ಅಂತ ಅಂದ್ರೆ ಎರಡು ಕಂತಿನ ಹಣಕ್ಕೆ ಇವರು ಪಂಗನಾಮ ಹಾಕೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ ಅಂತಾನೆ ಹೇಳ್ಬೋದು.
ಆಲ್ಮೋಸ್ಟ್ ಏಪ್ರಿಲ್ ಅಂತ ಅಂದ್ರೆ ಮೇ, ಜೂನ್, ಜುಲೈ, ಆಗಸ್ಟ್ ನಾಲ್ಕು ತಿಂಗಳು ಹಣವನ್ನ ಇಲ್ಲಿ ಅದ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದೇ ಕನ್ಫ್ಯೂಷನ್ ಆಗಿರುವಂತದ್ದು. ಸೊ ಇವಾಗ ನೋಡ್ತಿರೋದು ಮತ್ತೆ ಅಪ್ಡೇಟ್ಗಳು ಯಾವ್ದು ಬರ್ದೇ ಇರೋ ಕಾರಣಕ್ಕಾಗಿ ಕೆಲವೊಬ್ರು ಹೇಳ್ತಾನೆ ಇದ್ದಾರೆ. ಸೊ Gruhalakshmi yojane ಬಂದಾಗೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಸೊ ಎರಡು ಎರಡೂವರೆ ವರ್ಷ ಕಂಟಿನ್ಯೂ ಆಗಿ ನಡ್ಕೊಂಡ್ ಬಂದಿದ್ದಾರೆ. ಇನ್ನ ಉಳಿದಂತಹ ದಿನಗಳಲ್ಲಿ ನಾಲ್ಕು ತಿಂಗಳಲ್ಲ ಎಂಟು ತಿಂಗಳಾದ್ರೂ ಕೂಡ ಹಣ ಬರೋದು ಇಲ್ಲಿ ಡೌಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನು ಕೂಡ ಕೊಡ್ತಾ ಇಲ್ಲ. ಹಣ ಬಿಡುಗಡೆ ಮಾಡ್ತಾರಾ? ಸೊ ಕೆಲವೊಬ್ರು ಕೇಳ್ತಾರೆ ಯಾವ ದಿನಾಂಕಕ್ಕೆ ಹಣ ಬಿಡುಗಡೆ ಆಗುತ್ತೆ, ಸ್ವಲ್ಪ ಎಕ್ಸಾಕ್ಟ್ ಆಗಿ ಹೇಳೋಕ್ ಆಗುತ್ತಾ ಅಂತ. ಸೊ ಅವ್ರು ಯಾವುದೇ ರೀತಿಯಾದಂತಹ ಅಪ್ಡೇಟ್ ಅನ್ನ ಕೊಡ್ತಿಲ್ಲ. ಇನ್ನ ಡೇಟ್ ಅನ್ನ ನಾವಾಗೆ ನಾವು ಸುಳ್ಳು, ಸೊ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಕೊಂಡು ನಿಮ್ಮ ಹತ್ರ ಬೈಸ್ಕೊಳ್ಳುವಂತಹ ಹಣೆ ಬರ ಏನಲ್ವಾ. ಸೊ ಇವಾಗ ನಮ್ಮ ವಿಡಿಯೋ ನೋಡ್ತೀರಾ ಅಂತಂದ್ರೆ ಏನಾದ್ರೂ ಒಂದು ಇನ್ಫಾರ್ಮೇಟಿವ್ ಮೆಸೇಜ್ ಇದ್ರೆ ಮಾತ್ರ ಅಲ್ವಾ ಎಲ್ರಿಗೂ ಕೂಡ ಯೂಸ್ ಆಗುವಂತದ್ದು. ಸುಮ್ನೆ ಏನೋ ಒಂದು ಸುಳ್ಳು, ಇವತ್ತು ಬರುತ್ತಂತೆ, ಸೊ ಇಷ್ಟು ಜಿಲ್ಲೆಗೆ ಬರುತ್ತೆ, ಸೊ ನಾಳೆ ಬರುತ್ತಂತೆ, ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಸುಳ್ಳು ಸುಳ್ಳು ಸುದ್ದಿಯನ್ನ ಹಬ್ಸೋದು ಚೆನ್ನಾಗಿರೋದಿಲ್ಲ ಅಲ್ವಾ. ಸೊ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳು ಬರ್ತಿಲ್ಲ. ಗೃಹಲಕ್ಷ್ಮಿಯ ಬಗ್ಗೆನೇ ಎಲ್ಲೂ ಕೂಡ ಅಪ್ಡೇಟ್ ಅನ್ನ ಕೊಡ್ತಾ ಇಲ್ಲ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಸೊ ಸದ್ಯಕ್ಕೆ ಇವಾಗ ವಿಪಕ್ಷ ನಾಯಕರು ಹೇಳ್ಬೇಕು, ಸೊ ಇಲ್ಲಿ ಹಣ ಬಿಡುಗಡೆ ಮಾಡೋದಿಲ್ಲ ಇವರು, ಸೊ ನಿಲ್ಸೇ ಬಿಟ್ರು ಅಂತ ಅಂದಾಗ ಏನ್ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರದವರು, ಇಲ್ಲ ಇಲ್ಲ ನಾವು ನಿಲ್ಸೋದಿಲ್ಲ, ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಅವಾಗ ಬರ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಇವ್ರು ಯಾವುದೇ ರೀತಿಯಾದಂತಹ ಅಪ್ಡೇಟ್ ಕೊಡ್ತಾ ಇಲ್ಲ. ಇಪ್ಪತ್ತೆರಡನೇ ಕಂತಿನ ಹಣ ಈ ತಿಂಗಳ ಎಂಡಿಂಗ್ ಒಳಗಡೆ ಬರ್ಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ ಅಷ್ಟೇನೆ. ಸೊ ಬರುತ್ತಾ ಇಲ್ವಾ ಅನ್ನೋದೇ ನಮ್ಗೆ ಕನ್ಫ್ಯೂಷನ್ ಆಗಿರುವಂತದ್ದು. ಸದ್ಯಕ್ಕೆ ನೀವು ರಿಸೀವ್ ಮಾಡ್ಕೊಂಡಿರುವಂತಹ ಹಣ ಬಂದು ಇಪ್ಪತ್ತೊಂದನೇ ಕಂತಿನ ಹಣ, ಇಪ್ಪತ್ತೆರಡು ಬಿಡುಗಡೆ ಆಗಿಲ್ಲ. ಸೊ ಅದ್ರ ಬಗ್ಗೆ ಅಪ್ಡೇಟ್ ಇಲ್ಲ. ಸೊ ಇವಾಗ ಎಲ್ರಿಗೂ ಕೂಡ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ. ಕೆಲವೊಬ್ರು ಡೈಲಿ ಅಪ್ಡೇಟ್ ಕೊಡಿ ಅಂತ ಹೇಳ್ತಿರ್ತಾರೆ. ಸೊ ಹೇಳಿದನ್ನೇ ಹೇಳಕ್ಕೆ ನಮಗೂ ಕೂಡ ಬೇಜಾರಾಗುತ್ತೆ. ಹೊಸ ಅಪ್ಡೇಟ್ ಏನಾದ್ರು ಬಂದ್ರೆ ತಿಳಿಸ್ಬಿಡ್ಬೋದು. ಸೊ ಹೇಳಿದ್ದನ್ನೇ ಹೇಳ್ಕೊಂಡ್ ಕುತ್ಕೊಳ್ಳೋದಕ್ಕೆ ಒಂಥರ ನಮಗೂ ಅಸಹ್ಯ ಅನ್ಸುತ್ತೆ. ಸೊ ಸರ್ಕಾರ ಏನು ಹೇಳ್ತಿಲ್ಲ ಕೇಳ್ತಿಲ್ಲ, ಸೊ ಏನು ಅಂತ ಹೇಳೋದಲ್ವಾ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.